ಈ ದಿನದ ವಿಡಿಯೋದಲ್ಲಿ ಅರ್ಧ ಬೆಂದಿರುವ ಅಥವಾ ಪೂರ್ಣ ಬೆಂದಿರುವ, ಅಂದ್ರೆ ಅನ್ನಕ್ಕೆ ಸಂಬಂಧಪಟ್ಟಂತೆ ಈಗ ಆಹಾರ ನಾವೇನ್ ಮಾಡ್ತೇವೆ, ಆ ಸಂದರ್ಭದಲ್ಲಿ ಅನ್ನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಕ್ಕಿ ಅರ್ಧ ಬೆಂದಿದ್ರೆ ಅಥವಾ ಪೂರ್ಣ ಬೆಂದಿದ್ರೆ ಅದು ಬೆಂದಿದೆ ಅಥವಾ ಅರೆಬರೆ ಬೆಂದಿದೆ ಅಂತ ಹೇಳ್ತೀವಿ. ಹಾಗೆ ಒಬ್ಬ ಸಾಧಕ ಯಾರಿರ್ತಾನೆ, ಅವನು ಪೂರ್ಣ ಸಾಧನೆಯನ್ನ ಮಾಡಿದ್ರೆ ಅವನ ಲಕ್ಷಣ ಹೇಗಿರುತ್ತೆ, ಅಥವಾ ಅಲ್ಪ ಸಾಧನೆಯನ್ನು ಮಾಡಿದ್ರೆ ಹೇಗಿರುತ್ತೆ, ಅರಬೆಂದಿರುವ ಅಥವಾ ಪೂರ್ಣ ಬೆಂದಿರುವ ಸಾಧಕನ ಲಕ್ಷಣಗಳು ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿ. ಈಗ ನಿಮ್ಗೆ ಗೊತ್ತಿರ್ಬೇಕು, ಜ್ಞಾನ ಪೂರ್ಣಗೊಳ್ಳದೆ ಕೂಡ ನಾನು ಜ್ಞಾನಿಯಾಗಿದ್ದೇನೆ ಎಂಬತಕ್ಕಂಥ ವಾದ, ಧ್ಯಾನ ಪೂರ್ಣಗೊಳ್ಳದೆ ನಾನು ಧ್ಯಾನಿಯಾಗಿದ್ದೇನೆ ಎಂಬತಕ್ಕಂಥ ವಾದ. ಇಲ್ಲಿ ನಾನು ಎರಡು ಪದ ಬಳಸ್ತೆ, ಯಾವುದು? ವಾದ ಎಂಬತಕ್ಕಂಥದ್ದನ್ನು. ಯಾವಾಗ ಅರೆಜ್ಞಾನಿ ಅರೆಧ್ಯಾನಿ, ಅದು ಸಾಧಕರಲ್ಲಿ ಅರೆಜ್ಞಾನಿ ಅರೆಧ್ಯಾನಿ ಆಗಿದಂಥ ಪಕ್ಷದಲ್ಲಿ ಅವರಲ್ಲಿ ತರ್ಕ ಮತ್ತು ಅವರಲ್ಲಿ ಕೊರತೆ, ಹಾಗೆ ನಾನೀಗ ಹೇಳಿದಂತೆ ಅವರಲ್ಲಿ ಬಾಧೆಗಳು ಎಂಬತಕ್ಕಂಥದ್ದು ಇರುತ್ತೆ, ವಿಶೇಷವಾಗಿ ಚರ್ಚೆ ಎಂಬತಕ್ಕಂಥದ್ದು ಇರುತ್ತೆ. ನೀವು ಲಕ್ಷಣವನ್ನ ಪತ್ತೆ ಮಾಡಿ. ಯಾರು ಅರೆಜ್ಞಾನಿ ಇರ್ತಾರೆ, ಅರೆಧ್ಯಾನಿ ಇರ್ತಾರೆ, ಧ್ಯಾನಾಭ್ಯಾಸವನ್ನು ಮಾಡಿರ್ತಕ್ಕಂಥವ್ರು, ಜ್ಞಾನವನ್ನು ಪಡೆದಿರ್ತಕ್ಕಂಥವ್ರು, ಅವರಲ್ಲಿ ಪೂರ್ಣ ಜ್ಞಾನ ಇಲ್ಲ ಅಥವಾ ಪೂರ್ಣ ಧ್ಯಾನಾಭ್ಯಾಸದಲ್ಲಿ ಪ್ರಗತಿ ಇಲ್ಲ ಅಂದಂತಹ ಪಕ್ಷದಲ್ಲಿ ಅವರು ವಾದ ವಿವಾದದಲ್ಲಿ ತೊಡಗುತ್ತಾರೆ, ಅಸಮಂಜಸ ಸ್ಥಿತಿಯಲ್ಲಿ ಇರ್ತಾರೆ. ಯಾವಾಗ ವಾದ ವಿವಾದದಲ್ಲಿ ತೊಡಗುತ್ತಾರೆ, ನಿಖರವಾಗಿ ಗೊತ್ತಿದ್ರೆ ಇದೇ ಸರಿ ಅಂತಕ್ಕಂಥ ನಿಶ್ಚಯ ಇರುತ್ತೆ, ಅದು ಸಾಧನೆಯ ಪೂರ್ಣ ಸ್ವರೂಪ. ಈಗ ಈ ರೀತಿಯಾಗಿ ಆಗತ್ತೆ ಆಗಲ್ಲ ಎಂಬತಕ್ಕಂಥದ್ದು ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಹೀಗೇನೆ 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 ಏನು ಮನಸ್ಸಿಗೆ ಬಂದಿರುತ್ತೆ, ಆ ಭಾವವನ್ನು ಕೊಟ್ಟಿರ್ತಕ್ಕಂಥದ್ದು, ಆ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥದ್ದು ತಪ್ಪು ಜ್ಞಾನವನ್ನ ಕೊಟ್ಟಿರ್ತಕ್ಕಂಥ ವಿಧಾನ ಇರ್ಬೋದು. ಅದಕ್ಕೆ ಆ ಮನುಷ್ಯ ಸ್ವಯಂ ತಿಳ್ಕೊಂಡಿರ್ತಕ್ಕಂಥದ್ದು ಅಥವಾ ಯಾವ್ದಾದ್ರು ಆತ್ಮದ ಪ್ರೇರಣೆ ಅಥವಾ ಯಾವ್ದಾದ್ರು ಒಂದು ದೂಷಿತ ಸ್ಥಿತಿಯ ಮಾರ್ಗದ ಮೂಲಕ ತಿಳಿದಿರ್ಬೋದು. ಆಗ ಏನಾಗುತ್ತೆ, ಅದೇ ಸತ್ಯ ಅಂತ ತಿಳ್ಕೊಂಡಿದ್ರು ಕೂಡ ಅದರಲ್ಲಿ ಪರಿಣಾಮ ಸಕಾರಾತ್ಮಕವಾಗಿ ಲಭ್ಯ ಆಗೋದಿಲ್ಲ. ಆ ಮನುಷ್ಯ ನಿರಂತರ ಒಂದು ವರ್ಷ, ಎರಡು ವರ್ಷ, ಹತ್ತು ವರ್ಷದವರೆಗೂ ಕೂಡ, ಹದಿನೈದು ಇಪ್ಪತ್ತು ವರ್ಷದವರೆಗೂ ಕೂಡ ಭ್ರಾಂತಿಯ ರೂಪದಲ್ಲಿ ಸಾಧನೆ ಮಾಡ್ತಾರೆ. ಈ ರೀತಿಯಾಗಿ ಒಳಗಾಗ್ತಕ್ಕಂಥವ್ರು ಇನ್ನು ಯಾರಿಗೂ ಕರ್ಮಫಲ ಇರುತ್ತೆ, ಆ ಕರ್ಮಫಲವನ್ನ ಪೂರೈಸಿರೋದಿಲ್ಲ. ಬದಲಿಗೆ ಆಧ್ಯಾತ್ಮಿಕವಾಗಿ ನಾನು ಸಾಗಿ ನಾನು ಒಳ್ಳೇದಾಗ್ಬಿಡ್ತೀನಿ, ಕಷ್ಟಗಳು ಬಂದ್ಬಿಟ್ಟಿರುತ್ತೆ ತುಂಬಾ ತಪ್ಪು ಕೆಲಸಗಳನ್ನು ಮಾಡಿರೋ ಕಾರಣದಿಂದ, ಅದನ್ನ ಸಹಿಸೋದಕ್ಕಾಗದೆ ನನಗ್ ಮನೆನೂ ಬೇಡ, ಜನನೂ ಬೇಡ, ಹೆಂಡ್ತಿನೂ ಬೇಡ, ಗಂಡನೂ ಬೇಡ, ಜಾಬು ಬೇಡ, ಉದ್ಯೋಗನೂ ಬೇಡ, ಏನು ಬೇಡ ನನಗೆ, ಹಲವು ರೀತಿಯಾದಂಥ ಸಮಸ್ಯೆಗಳು ಸಿಲುಕಿರ್ತಾನೆ, ಕರ್ಮ ಬಂಧನ ಇರುತ್ತೆ.
ಅದರಲ್ಲಿ ಅನುಭವವನ್ನ ತಾಳಲಾರದೆ ಯಾವೊಬ್ಬ ಮನುಷ್ಯ ಆ ರೀತಿಯಾಗಿ ಸ್ಥಿತಿಗೆ ಹೋಗ್ತಾನೆ, ಆಗ ಅವನಿಗೆ ಪೂರ್ಣ ಜ್ಞಾನ ಪ್ರಾಪ್ತಿ ಆಗೋದಿಲ್ಲ. ಈಗ ಹಸಿ ಮಾವಿನಕಾಯಿ ಇನ್ನೂ ಕೂಡ ಬಲ್ತಿಲ್ಲ, ಅದನ್ನ ತಗೊಂಡೋಗಿ ಬಲವಂತವಾಗಿ ಹಣ್ಣು ಮಾಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ? ಔಷಧಿ ಪುಡಿ ಹಾಕಿದ್ರೆ ಏನೋ ಒಂಚೂರು ಬಣ್ಣ ಕೆಂಪಾಗತ್ತೆ ಅಥವಾ ಹಳದಿ ಬಣ್ಣ ಆಗುತ್ತೆ ಹಣ್ಣಾದಂತೆ ಮೇಲ್ನೋಟಕ್ಕಷ್ಟೇ. ಆದ್ರೆ ಒಳಗಡೆಯಿಂದ ಕರಗ್ತಾ ಬರುತ್ತೆ, ಅದನ್ನು ಬಲ್ತಿರೋದಿಲ್ಲ. ಹೀಗೆ ಮನುಷ್ಯನ ಕರ್ಮ ಯಾವಾಗ ಕಳೆದಿರೋದಿಲ್ಲ ಅಂತ ಸಂದರ್ಭದಲ್ಲಿ ಆ ಮನುಷ್ಯ ಎಳೆ ಮಾವಿನಕಾಯಿ ಅಂತೆ. ಯಾವಾಗ ಕರ್ಮಗಳು ಕಳೆದಿರ್ತಾವೆ ಆಗ ಬಲ್ತಿರೋ ಮಾವಿನಕಾಯಿ ಮಾವಿನಕಾಯಿ ಅಂತೆ. ಅದಕ್ಕೆ ಯಾವುದು ಔಷಧಿ ಹಾಕೋದು ಬೇಕಾಗಿಲ್ಲ, ಅದು ಸಹಜವಾಗಿ ಹಣ್ಣಾಗುತ್ತೆ, ಸೇವನೆಗೆ ಯೋಗ್ಯವಾಗುತ್ತೆ. ಯಾವುದು ಎಳೆದಿರುತ್ತೆ ಅದಕ್ಕೆ ಔಷಧಿ ಹಾಕಿದಂತ ಪಕ್ಷದಲ್ಲಿ ಅದು ಸಹಜವಾಗಿ ಆಗೋದಿಲ್ಲ, ಒಳಗಡೆಯಿಂದ ಕೊಳಿತಾ ಬರುತ್ತೆ, ರೋಗ ರುಜಿನಿಗೆ ಉತ್ಪನ್ನ ಆಗುತ್ತೆ, ಸೇವನೆಗೆ ಯೋಗ್ಯವಾಗೋದಿಲ್ಲ. ಹೀಗೆ ಸಾಧಕ ಯಾರಿರ್ತಾನೆ? ಅರವಿಂದ ಸ್ಥಿತಿಯಲ್ಲಿರ್ತಾನೆ. ಸರಿ, ಸಮಂಜಸ ವಿಷಯ ಗೊತ್ತಿಲ್ಲ, ಹಾ ನನಗೆ ಗೊತ್ತು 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 ಎಂಬ ಸ್ಥಿತಿಯಲ್ಲಿ ಹೋಗ್ತಿರ್ತದೆ. ಅವರಲ್ಲಿ ಡಂಬಾಚಾರ ಕೂಡ ಇರೋದಿಲ್ಲ. ಆದ್ರೆ ತಪ್ಪು ಜ್ಞಾನ, ತಪ್ಪು ತಿಳುವಳಿಕೆ, ಪೂರ್ಣ ಪ್ರಮಾಣದ ಜ್ಞಾನ, ಪೂರ್ಣ ಪ್ರಮಾಣದ ತಿಳುವಳಿಕೆ ಇರೋದಿಲ್ಲ. ತಪ್ಪು ಜ್ಞಾನದ ಕಾರಣದಿಂದ ಅರೆ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದಾಗುತ್ತೆ. ಇದು ಪೂರ್ಣ ಜ್ಞಾನಿಯಾದವನಿಗೂ ಕೂಡ ಹಾನಿ ಇಲ್ಲ, ಜ್ಞಾನ ಇಲ್ಲದಿದ್ರೂ ಕೂಡ ಹಾನಿ ಇಲ್ಲ. ಅಲ್ಪಜ್ಞಾನಿ ಮಹಾಗರ್ವಿ ಎಂತಕ್ಕಂಥದ್ದನ್ನ ಕೇಳಿದ್ದೀರಿ. ಅರ್ಧಂಬರ್ಧ ಜ್ಞಾನದಿಂದ ಈಗ ಚಕ್ರವ್ಯೂಹವನ್ನು ಭೇದಿಸಲು ಅಭಿಮನ್ಯು ಒಳಗಡೆ ಹೋಗಿ ಹೊರಬರ್ತಕ್ಕಂಥ ಜ್ಞಾನ ಗೊತ್ತಿಲ್ಲ ಪಾಪ. ನಾನೆಲ್ಲರನ್ನು ಸಂಹಾರ ಮಾಡಿದ್ರೆ ಆಗ ಓವರ್ ಕಾನ್ಫಿಡೆನ್ಸ್, ಯಾವ ದಾರಿ ಯಾವ್ದು ಅಡಚಣೆಯನ್ನು ಮಾಡ್ತಕ್ಕಂಥವ್ರು ಯಾವ ಸೈನ್ಯ ಕೂಡ ಇರೋದಿಲ್ಲ. ನನಗೆ ಒಳಗಡೆ ಪ್ರವೇಶವನ್ನ ಮಾಡಿ ಚಕ್ರವ್ಯೂಹದಲ್ಲಿ ಅವರನ್ನ ಧ್ವಂಸ ಮಾಡ್ತಕ್ಕಂಥ ಶಕ್ತಿ ಸ್ಥಿತಿ ಇದೆ ಎಂತಕ್ಕಂಥ ಸ್ಥಿತಿಗೆ ಅಭಿಮನ್ಯು ಹೋಗ್ತಾನೆ. ಆದ್ರೆ ಆ ಸಂದರ್ಭದಲ್ಲಿ ಅವನಿಗೆ ಅಕಾಲಿಕ ಮರಣ ಎಂತಕ್ಕಂಥ ಯೋಗ ಇರುತ್ತೆ. ಆಗಲೇ ಮನುಷ್ಯ ಅಕಾಲಿಕ ಮರಣ ಇದ್ದಾಗಲೇ ಆ ಥರದ ಹೈಟೆಕ್ಕು ಆ ಸ್ಥಿತಿಗೆ ಹೋಗೋದು. ಇಲ್ಲಾಂದ್ರೆ ಎದುರಿಗೆ ಕಾಣ್ತಕ್ಕಂತಹ ಬಾಧೆಗಳು, ಎದುರಿಗೆ ಕಾಣ್ತಕ್ಕಂತಹ ದೋಷಗಳನ್ನ ಮನುಷ್ಯ ಪತ್ತೆ ಮಾಡ್ತಾನೆ, ಎದುರಿಗೆ ಕಾಣ್ತಕ್ಕಂತಹ ದೊಡ್ಡ ದೊಡ್ಡ ಮಟ್ಟದ ಹಾನಿಯನ್ನು ಕೂಡ ಪತ್ತೆ ಮಾಡ್ತಾನೆ. ಚಕ್ರವ್ಯೂಹ ಚಕ್ರವ್ಯೂಹವನ್ನ ರಚನೆ ಮಾಡಿರ್ತಕ್ಕಂಥವ್ರು ಅಲ್ಲಿ ಎಲ್ಲ ಯುದ್ಧ ಕಲೆಯನ್ನ ಬಲ್ಲಂತಹ ಧುರೀಣರು. ಹಾಗಿದ್ದು ಕೂಡ ಅವನ ಓವರ್ ಕಾನ್ಫಿಡೆನ್ಸ್ ಅವನನ್ನ ಕರ್ಕೊಂಡು ಹೋಗುತ್ತೆ ಅಂದ್ರೆ ಅವನಿಗೆ ಶಕ್ತಿ ಕ್ಷಮತೆ ಇತ್ತು, ಆದ್ರೆ ಹೊರಬರ್ತಕ್ಕಂಥ ವಿಧಾನಗಳು ತಿಳಿದಿಲ್ಲ. ಯಾವಾಗ ಮನುಷ್ಯನಿಗೆ ಹೊರಬರ್ತಕ್ಕಂಥ ವಿಧಾನಗಳು ತಿಳಿದಿರೋದಿಲ್ಲ ಅಂತ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಹಾನಿ ಎಂಬತಕ್ಕಂಥದ್ದು. ಹಾಗೆಯೇ ಅಲ್ಪ ಜ್ಞಾನ ಮತ್ತು ಅಲ್ಪ ವಿದ್ಯೆ, ಅಲ್ಪ ಧ್ಯಾನ ಎಂಬತಕ್ಕಂಥದ್ದು ಕೂಡ ಅಷ್ಟೇ. ಮನುಷ್ಯ ನಾನು ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ಲಿಕ್ಕೆ ಹೋಗ್ತೀನಿ ಅಂತ ಗೊತ್ತೇ ಇಲ್ಲ ವಿಷಯ.
ಅಂತ ಸಂದರ್ಭದಲ್ಲಿ ದೇಹದಿಂದ ಹೊರಪಡ್ತಕ್ಕಂಥ ಅದಕ್ಕೆ ಕಾಯ್ತಾ ಇರ್ತವೆ ಬೇರೆ ಆತ್ಮಗಳು. ಆ ದೇಹ ಸಿಕ್ಕುತ್ತೆ, ದೇಹ ಸಿಕ್ಕುತ್ತೆ, ಮೂರ್ಖ ಒಬ್ಬ ಸಿಕ್ತ, ಮೂರ್ಖ ಒಬ್ಬ ಸಿಕ್ತ ಅಂತ. ಆಗ ಅವನು ಹೇಗೋ ಒಂದು ಅವನಿಗೆ ಅಲ್ಪ, ಅವನಿಗೆ ಗೊತ್ತಿಲ್ಲ ಅಂತಿಲ್ಲ, ಅಲ್ಪ ಜ್ಞಾನ ಗೊತ್ತಿರುತ್ತೆ ಅರ್ಧ. ಈ ದೇಹದಿಂದ ಹೊರಗಡೆ ಹೋಗ್ತಕ್ಕಂಥ ಸ್ಥಿತಿಗೆ ಮಾತ್ರ ಅಷ್ಟಕ್ಕೆ ಮಾತ್ರ ತಯಾರಿ ಮಾಡ್ಕೊಂಡಿರ್ತಾನೆ. ಅದ್ರಲ್ಲಿ ಹೇಗ್ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೇಗ್ ನಡ್ಕೋಬೇಕು, ಅದರಿಂದ ಮುಂದಕ್ಕೆ ಕಾರ್ಯ ಏನು, ಎಲ್ಲಿ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನನ್ನ ಸೂಕ್ಷ್ಮ ಶರೀರವನ್ನ ನಾನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಆ ಸಂದರ್ಭದಲ್ಲಿ ಭೌತಿಕ ಶರೀರವನ್ನ ಯಾವ ರೀತಿಯಾದಂಥ ದೂಷಿತ ಸ್ಥಿತಿಗಳಿಂದ ಅದನ್ನ ನಿರ್ಮಲವಾಗಿ ಇಟ್ಕೋಬೇಕು, ಅದು ಗೊತ್ತಿರೋದಿಲ್ಲ. ಹಾ, ಈ ರೀತಿಯ ಜ್ಞಾನ ಮಾಡ್ಬೋದು ಅಷ್ಟು ಗೊತ್ತಿರುತ್ತೆ. ಆಗೋದಾಗ ಏನಾಗುತ್ತೆ, ಇದು ಅಲ್ಪ ಜ್ಞಾನ, ಅರ್ಧಂಬರ್ಧ ಜ್ಞಾನ. ಹಾಗೇನಾಗುತ್ತೆ, ಮನುಷ್ಯನಿಗೆ ಹಾನಿಯನ್ನ ಉಂಟು ಮಾಡುತ್ತೆ. ಯಾರಿಗೆ ಪೂರ್ಣ ಜ್ಞಾನ ಇರುತ್ತಾರೆ ಅವರು ಬಾಧೆಗೆ ಒಳಗಾಗೋದಿಲ್ಲ. ಅವರು ಸಂಪೂರ್ಣ ಚಿತ್ರಣವನ್ನ ಬಲ್ಲವರು. ಹೋದಂತ ಸಂದರ್ಭದಲ್ಲಿ ಏನು ಸಮಸ್ಯೆಗಳಾದ್ರೂ ಕೂಡ ಅದನ್ನ ನಾನು ಹೊರಗಡೆ ನನ್ನನ್ನು ನಾನು ಸೇಫ್ ಆಗಿ ತರಬಹುದು ಅಂತ ಯೋಚನೆ ಮಾಡಿರ್ತಾರೆ, ಆ ರೀತಿ ಕಾರ್ಯಗತ ಮಾಡ್ತಾರೆ. ಜ್ಞಾನ ಇದೆ. ಇದು ಪೂರ್ಣ ಜ್ಞಾನದ ಲಕ್ಷಣ, ಅರ್ಧ ತಿಳುವಳಿಕೆ ಜ್ಞಾನದ ಲಕ್ಷಣ. ಒಂದು, ಎಷ್ಟೋ ಜನ ನನ್ನ ಹತ್ರ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ತಾರೆ, ಹಾಗೆ ಮಾತಾಡಿದ್ರು. ಏನು, ನಮಗೆ ಚಕ್ರ ಜಾಗೃತಿ ಆಗಿದೆ, ಅವ್ರಿಗೆ ಮೂಲಾಧಾರ ಸ್ಥಿತಿಯ ಒಂದು ಶಕ್ತಿಯ ಬಗ್ಗೆ, ಜ್ಞಾನದ ಬಗ್ಗೆ, ಸಿದ್ಧಿಯ ಬಗ್ಗೆ ಕೂಡ ಗೊತ್ತಿಲ್ಲ ಅವ್ರಿಗೆ. ಆ ರೀತಿ ಒಂದು ಚಕ್ರದ ಜಾಗೃತಿ ಆದ್ರೆ ಯಾರೂ ಕೂಡ ಇನ್ನೊಬ್ಬರನ್ನ ಪ್ರಶ್ನೆ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಸಕ್ಷಮ ಸ್ಥಿತಿಗೆ ಹೋಗ್ತಾರೆ, ಜ್ಞಾನ ಪ್ರಾಪ್ತಿ ಆಗತ್ತೆ. ಅಲ್ಲಿ ಗಣಪತಿಯ ನೆಲೆ ಇದೆ. ಹಾಗಾಗಿ ಅದರ ಅನುಗ್ರಹ ದೊರೀತು ಅಂತ ಅಂದ್ರೆ ಸಿದ್ಧಿ ಬುದ್ಧಿ ಅವರ ಅನುಗ್ರಹ ದೊರೀತಂತೆ. ಯಾವುದು ಜ್ಞಾನಕ್ಕೆ ಯಾವುದು ಸಿದ್ಧಿಗೆ ಕೊರತೆ ಇರೋದಿಲ್ಲ. ಹಾಗಿದ್ದಾಗ ನನಗೆ ಆಜ್ಞಾಚಕ್ರದ ಜಾಗೃತಿ ಆಗಿದೆ ಅಥವಾ ಅನಾಹತ ಚಕ್ರ ತಿರುಗ್ತಾ ಇದೆ, ಈ ರೀತಿಯಾದಂತ ಎಷ್ಟು ಜನ ಆ ರೀತಿಯಾಗಿ ಹೇಳ್ತಕ್ಕಂಥದ್ದು, ಇದು ಅರ್ಧ ಜ್ಞಾನ ಆಗ್ತಕ್ಕಂಥದ್ದು ಇರುತ್ತೆ. ಏಕೆಂದ್ರೆ ಭ್ರಮಿತ ಸ್ಥಿತಿಯಲ್ಲಿ ಪೂರ್ಣ ಅದರ ಪೂರ್ವಪರಗಳನ್ನ ತಿಳಿದಿರದೆ ಇರ್ತಕ್ಕಂಥ ಸ್ಥಿತಿ, ಇದೇನಾಗುತ್ತೆ, ಮನುಷ್ಯನಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಅವರು ಆ ದೇಹವನ್ನು ರಕ್ಷಣೆ ಮಾಡ್ಕೊಳ್ಳೋದು, ಬುದ್ಧಿಯನ್ನು ರಕ್ಷಣೆ ಮಾಡ್ಕೊಳ್ಳೋದು, ಇದೆರಡು ಹೋಯ್ತು ಅಂದ್ರೆ ಜೀವನ ರಕ್ಷಣೆ ಮಾಡ್ಕೊಳ್ಳೋದು ಕೂಡ ಕಷ್ಟ ಸಾಧ್ಯ. ಯಾವಾಗ ದೇಹ ಇಲ್ಲ, ಜೀವ ಇಲ್ಲ, ಯಾವಾಗ ಜೀವಕ್ಕೆ ಹಾನಿ ಆಗ್ತಾ ಇದ್ದಾಗ ದೇಹ ಕೂಡ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಒಂದಕ್ಕೊಂದು ಪೂರಕ. ಈ ದೇಹ ಸಕ್ಷಮ ಇರ್ಬೇಕಂದ್ರೆ ಜೀವ ಕೂಡ ಸಕ್ಷಮ ಇರಬೇಕು. ಆ ಜೀವ ಸಕ್ಷಮ ಇಲ್ಲ ಅಂತ ಅಂದ್ರೆ ದೇಹ ಕೂಡ ಇಲ್ಲ. ದೇಹದಲ್ಲಿ ಯಾವ್ದಾದ್ರು ರೋಗ ರುಜಿನಗಳು ಆ ಜೀವ ಕೂಡ ಇರಲಿಕ್ಕೆ ಆಗೋದಿಲ್ಲ. ಎರಡು ಕೂಡ ಒಟ್ಟೊಟ್ಟಿಗೆ ಇರ್ತಕ್ಕಂಥದ್ದಲ್ಲಿ ಮಧ್ಯದಲ್ಲಿ ಸೂಕ್ಷ್ಮ ಚಕ್ರಗಳು ಇರ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಕೂಡ ಬಾಧೆಗೊಳಗಾದ್ರೆ ಚಕ್ರಗಳು ಕೂಡ ಬಾ ಬಾಧೆಗೊಳಗಾಗ್ತವೆ, ಬ್ಲಾಕ್ ಆಗ್ತವೆ, ಹಾನಿಗೊಳಗಾಗ್ತವೆ. ಇರ್ತಕ್ಕಂಥ ನರನಾಡಿಗಳೆಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗ್ತಾವೆ, ಡೊಂಕಾಗ್ತಾವೆ.
ಆ ಶಕ್ತಿಹೀನತೆ ಆಗ್ತಾವೆ, ಕುಗ್ಗುತ್ತಾವೆ, ಮುದುಡುಕೊಳ್ತಾವೆ. ಆಗೇನಾಗತ್ತೆ, ಅವ ಮನುಷ್ಯನಿಗೆ ಒಂದೇ ಕಡೆ ಯಾವುದೋ ಒಂದು ಬಾಯಿ ಈ ಕಡೆ ಹಿಂಗ್ ಹಿಡ್ಕೊಳ್ಳುತ್ತೆ. ಇಷ್ಟು ಶರೀರ ಚೆನ್ನಾಗಿ ಚಿಕ್ಕದ್ರಿಂದ ಚೆನ್ನಾಗಿದ್ದಾನೆ, ಅವನ್ಗೆ ಯಾಕೆ ಒಂದ್ ಕಡೆ ಹೀಗಾಗ್ಬೇಕು, ಒಂದು ಬಾಯಿ ಅಥವಾ ಒಂದ್ ಕೈ ಯಾಕೆ ಹೀಗಾಗ್ಬೇಕು, ಹಿಂಗಾಗ್ಬೇಕು ಅಲ್ವಾ? ಏನೋ ಒಂದ್ ಆಗ್ತಾ ಇದೆ ಅಂದ್ರೆ ಏನಾಯ್ತು, ಯಾವುದೋ ದೇಹದ ಒಂದು ಭಾಗದ ನಾಡಿಯನ್ನ ಹಾನಿಗೆ ಒಳಪಡಿಸಿದ್ದಾವಂತ ಅರ್ಥ ಒಳಗಡೆಯಿಂದ. ಈ ರೀತಿಯಾಗಿ ಜ್ಞಾನ ಇಲ್ಲದಿದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಅರಜ್ಞಾನ ಅಥವಾ ಅರೆ ಪರಿಸ್ಥಿತಿ, ಜ್ಞಾನದ ಪರಿಸ್ಥಿತಿ, ಧ್ಯಾನದ ಪರಿಸ್ಥಿತಿ ಮನುಷ್ಯನಿಗೆ ಅವಶ್ಯವಾಗಿ ಹಾನಿಯನ್ನು ಉಂಟು ಮಾಡುತ್ತೆ. ಲಕ್ಷಣಗಳು ಹೇಗಿರ್ತಾವೆ, ಯಾವ ಸಾಧಕನಿರ್ತಾನೋ ಎಂತಹ ಸಮಸ್ಯೆಗೆ ತಳ್ಳಿದಂತಹ ಪಕ್ಷದಲ್ಲಿ ನಿಮಗೆ ನೆನಪಿರಲಿ, ಒಂದು ಸಿದ್ಧಿ ಶಕ್ತಿಯನ್ನ ಪಡಿತಕ್ಕಂಥದ್ದು ಒಂದು ತಾಯಿಯ ಗರ್ಭದಲ್ಲಿ ಹನ್ನೆರಡು ಸರಿ ಹುಟ್ಟಿ ಬಂದಂತಾಗತ್ತೆ. ಅಷ್ಟು ನೋವು, ಅಷ್ಟು ವೇದನೆ, ಅಷ್ಟು ಬಾಧೆ, ಸಾವು ನೋವು ಕೂಡ ಜೊತೆ ಜೊತೆಗಿದ್ದೇ ಆ ಮನುಷ್ಯನನ್ನ ನಡೆಸುತ್ತೆ. ನಾನು ಅನುಭವಿಸಿದ್ದೇನೆ ಆ ರೀತಿಯಾಗಿ. ಒಂದು ಸಿದ್ಧಿ, ಒಂದು ಶಕ್ತಿಯನ್ನ ಪ್ರಾಪ್ತಿ ಮಾಡ್ಕೋಬೇಕಂದ್ರೆ ಅಷ್ಟಷ್ಟು ಕ್ರಮಗಳನ್ನು ಕೂಡ ದಾಟಿ ಬರಬೇಕು. ಹಾಗಿದ್ದಾಗ ಒಬ್ಬ ಸಾಧಕನಿಗೆ ಸರಿಯಾದಂತ ಮಾರ್ಗಗಳು ಗೊತ್ತಿದ್ದಂತಹ ಪಕ್ಷದಲ್ಲಿ, ಅವನಿಗೆ ಪೂರ್ಣ ಜ್ಞಾನ ಇದ್ದಂತಹ ಪಕ್ಷದಲ್ಲಿ ಅವನ ಜೀವಕ್ಕೆ ಹಾನಿಯಾಗೋದಿಲ್ಲ, ದೇಹಕ್ಕೆ ಹಾನಿಯಾಗೋದಿಲ್ಲ, ಬುದ್ಧಿಗೆ ಹಾನಿಯಾಗೋದಿಲ್ಲ ಮತ್ತು ಜೀವನಕ್ಕೂ ಕೂಡ ವಿಶೇಷವಾಗಿ ಆಧ್ಯಾತ್ಮಿಕ ಪ್ರಗತಿಗೆ ಸಂಬಂಧಪಟ್ಟಂತೆ ಬಾಧೆ ಆಗೋದಿಲ್ಲ, ಹಾನಿಯಾಗೋದಿಲ್ಲ. ಇದು ಅರೆ ತಿಳುವಳಿಕೆ ಸಾಧಕರ ಲಕ್ಷಣ ಮತ್ತು ಪೂರ್ಣ ತಿಳುವಳಿಕೆ ಸಾಧಕ. ಪೂರ್ಣ ತಿಳುವಳಿಕೆ ಸಾಧಕರಿದ್ದಂತಹ ಪಕ್ಷದಲ್ಲಿ ಪ್ರಶ್ನಾತೀತವಾಗಿರ್ತಾರೆ. ಅವರಿಗೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ಸಿದ್ಧಿ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರ್ಬೋದು, ಆದ್ರೆ ಯಾವುದು ಜ್ಞಾನ ಲಭ್ಯವಾಗಿರುತ್ತೋ, ಧ್ಯಾನ ಲಭ್ಯವಾಗಿರುತ್ತೋ, ಶಕ್ತಿ ಲಭ್ಯವಾಗಿರುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಅಸಮಂಜಸ ಸ್ಥಿತಿ ಇರೋದಿಲ್ಲ, ಪ್ರಶ್ನೆಗಳು ಇರೋದಿಲ್ಲ, ಪ್ರಶ್ನಾತೀತ ಸ್ಥಿತಿಯಲ್ಲಿ ಅಲ್ಲಿರ್ತಾರೆ. ಆದ್ರೆ ಅಲ್ಪ ಜ್ಞಾನ ಇದ್ದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ತೊಡಕು, ಬಾಧೆಗಳೇ. ಇದರಲ್ಲಿ ತಪ್ಪು ತಿಳುಕಳೆ ತಿಳುವಳಿಕೆ, ಭ್ರಮೆಗೆ ಒಳಗಾಗ್ತಕ್ಕಂಥದ್ದು ಮತ್ತು ಬಾಧೆಗೂ ಕೂಡ ಒಳಗಾಗ್ತಕ್ಕಂಥದ್ದು. ವಿಶೇಷವಾಗಿ ತನ್ನ ದೇಹಕ್ಕೆ ಆ ಅನ್ಯ ಶಕ್ತಿಗಳನ್ನ ಆಹ್ವಾನಿಸ್ತಕ್ಕಂತಹ, ಇವ್ರೇನ್ ಕರೆಯೋದಿಲ್ಲ, ಅವು ಬಂದ್ಬಿಡ್ತಾವ. ಆ ತರದ ಸ್ಥಿತಿಗತಿಗಳಿರುತ್ತೆ. ಏನೇನು ಮಾಡ್ಲಿಕ್ಕೆ ಹೋಗ್ತಾರೆ. ದೇಹವನ್ನ ನೀವು ಸಾಮಾನ್ಯ ತಿಳಿಬೇಡಿ, ಇದೊಂದು ಶಕ್ತಿ ಕೇಂದ್ರ. ಇದ್ರಲ್ಲಿ ಏನೇನ್ ಇದೆ ಅಂತ ನೀವು ಅದನ್ನ ಅನಲೈಸ್ ಮಾಡಿದ್ರೆ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ರೆ, ಶೋಧನೆ ಮಾಡಿದ್ರೆ, ಪರಿಶೋಧನೆ ಮಾಡಿದ್ರೆ, ಇನೋವೇಷನ್, ಇನ್ವೆಸ್ಟಿಗೇಟ್ ಅಂತ ಏನ್ ಬೇಕಾದ್ರೆ ನೀವು ಕರೀರಿ, ಆಗ ನಿಮ್ಗೆ ಗೊತ್ತಾಗುತ್ತದೆ ಇದೊಂದು ಎಂತ ಒಂದು ಅದ್ಭುತ ಎಂತಕ್ಕಂಥದ್ದು. ಹಾಗಾಗಿ ಮೇಲ್ನೋಟಕ್ಕೆ ಇರ್ತಕ್ಕಂಥ ಈ ಕರ್ಮೇಂದ್ರಿಯಗಳ ಈ ದೇಹ ಅಲ್ಲ, ಇದೊಂದು ಕವಚ ಅಷ್ಟೇ, ಭೂತತ್ವದ ಕವಚ, ಚರ್ಮ ಇತ್ಯಾದಿ. ಈ ಇಂದ್ರಿಯಗಳೆಲ್ಲ ಏನಿದ್ದಾವೆ ನಿಮ್ಮ ನೀವೇ ಗಮನಿಸಿ. ಯಾವ್ದಾದ್ರು ಒಂದು ಬೊಂಬೆ ಮಾಡಿ ನಿಲ್ಲಿಸ್ಬೇಕು ಅಥವಾ ರೋಬೋಟ್ ಅನ್ನ ನೀವು ನಿಲ್ಲಿಸ್ಬೇಕು ಅಂದ್ರೆ ಅದಕ್ಕೆ ಶೆಲ್ ಹಾಕ್ಬೇಕು, ಓಡಾಡೋದಕ್ಕೆ ಚಾರ್ಜ್ ಇರ್ಬೇಕು ಅದರಲ್ಲಿ ವಿಶೇಷವಾಗಿ. ಅದನ್ನ ಅದು ಚಾರ್ಜ್ ಇದ್ದು ಕೂಡ ಹೋಗ್ತಾ ಇದೆ ಅನ್ಕೊಳ್ಳಿ, ಅದಕ್ಕಿಂತ ಶಕ್ತಿ ಇರೋರು ಹೋಗಿ ಹಿಂಗ್ ತಳ್ಳೋದ್ರೆ ಹೊಡೆದ್ರೆ ಬಿದೋಗುತ್ತೆ.
ಮನುಷ್ಯ ಹಾಗ ಯಾವನಾದ್ರೂ ಶಕ್ತಿ ಇರೋನ್ ಹೊಡಿತೀನಿ ಅಂತಂದ್ರೆ ಬೊಕ್ಕೊಂಡು ಅವನೇ ಬೀಳ್ತಾನೆ, ಶಕ್ತಿ ಇರೋನ್. ಇದ್ರಲ್ಲಿ ಏನರ್ಥ ಕಂಡು ಬಂತು? ಒಂದು ರೋಬೋಟ್ ಕೃತಕ ಕಾರ್ಯವನ್ನ ಮಾಡುತ್ತೆ, ಆದ್ರೆ ಈ ಒಂದು ಶಕ್ತಿ ಕೇಂದ್ರ ಏನಿದೆ ಇದು ಇವನಿಗಿಂತ ಬಲಶಾಲಿ ಇದ್ದಂತ ಪಕ್ಷದಲ್ಲಿ ಅವನಿಗೆ ಹೇಗೆ ಮಣ್ಣು ಮುಕ್ಕಿಸ್ಬೇಕು ಅನ್ನೋ ಕೂಡ ಜ್ಞಾನ ಇರುತ್ತೆ. ಅಂದ್ರೆ ಏನು, ವಿವಿಧತೆಯನ್ನು ಹೊಂದಿದೆ, ವಿವಿಧ ಶಕ್ತಿಯನ್ನು ಹೊಂದಿದೆ. ಶಕ್ತಿಗಳ ಆಗರ, ಶಕ್ತಿಗಳ ಪುಂಜ ಇದು, ಶಕ್ತಿಗಳ ಕ್ಷೇತ್ರ ಪ್ರತಿಯೊಬ್ಬ ಮನುಷ್ಯ. ಹಾಗಾಗಿ ಇದನ್ನ ಅರಿತಕ್ಕಂಥದ್ದು ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರ ಜ್ಞಾನದ ವಿಚಾರದಲ್ಲೂ ಕೂಡ ಅಷ್ಟೇ, ಅಲ್ಪ ಜ್ಞಾನ ಈ ದೇಹದಲ್ಲಿ ಏನಾಗುತ್ತೆ ಏನಾಗಲ್ಲ ಅದನ್ನು ತಿಳಿದೆ ಬೇರೆಯವರಿಗೆ ದಾರಿಯನ್ನು ಕೊಟ್ಟು, ಬೇರೆಯವರಿಗೆ ಆಹ್ವಾನವನ್ನು ಕೊಟ್ಟು, ಅವು ಏನ್ ಎಲ್ಲ ಜ್ಞಾನ ತಿಳಿದಿರ್ತ ಬುದ್ಧಿವಂತ ಅಲ್ಲ, ಒಟ್ಟಿಗೆ ಸಿಕ್ಕದ್ರೆ ಸಾಕಲ್ಲ. ಯಾವುದೋ ಒಂದು ಅವಕಾಶ, ನಿಮ್ಗೆ ಹೊಟ್ಟೆ ಹಸುವಾಗಿದೆ, ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿದ್ದೀರಿ, ಪ್ರವಾಸಕ್ಕೆ ಹೋಗಿದ್ದೀರಿ, ನೀವು ತಿಂತಕ್ಕಂಥ ಆಹಾರ ಸಿಗುತ್ತೆ. ಆ ಸಂದರ್ಭದಲ್ಲಿ ನೀವು ತಿಂತೀರೋ ಇಲ್ವೋ, ಆ ಮುಂದಕ್ಕೆ ಏನಾರು ಆಗ್ಲಿ, ಅವ್ನು ಹೇಗ್ ಮಾಡಿದಾನೆ ಏನ್ ಮಾಡಿದ ಅದು ಗೊತ್ತಿಲ್ಲ ನಿಮ್ಗೆ, ಒಟ್ಟಿಗೆ ನೀವು ಸೇವನೆ ಮಾಡ್ತಕ್ಕಂಥ ಆಹಾರ ಸಿಗುತ್ತೆ. ಹಾಗೆ ಆತ್ಮಗಳು ಕೂಡ ಅಷ್ಟೇ, ದುಷ್ಟ ಆತ್ಮಗಳು ಇದ್ದಂಥ ಪಕ್ಷದಲ್ಲಿ ಒಂದು ದೇಹ ಸಿಗುತ್ತೆ, ಮುಂದಕ್ಕೆ ಏನಾರು ಆಗ್ಲಿ. ಅಂತ ಸಂದರ್ಭದಲ್ಲಿ ಮನುಷ್ಯನ ಈ ಸೆಲ್ಗಳೆಲ್ಲ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಜ್ಞಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹವನ್ನ ಆಳ್ತಕ್ಕಂಥದ್ದು ಬುದ್ಧಿ, ಬುದ್ಧಿಗಳಿಗೆ ಸಂಕಲ್ಪ ಮುಖ್ಯ. ಹಾಗೆ ದೇಹವನ್ನ ಆಳ್ವಿಕೆ ಮಾಡ್ತಕ್ಕಂಥದ್ದು ಶಕ್ತಿ, ಪ್ರಕೃತಿಯಿಂದ ದೊರೆತಕ್ಕಂಥ ಶಕ್ತಿ. ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನವನ್ನು ಮಾಡಿದಾಗ ಮಗುವಿನಿಂದ ಆಗ್ತೀರ, ಮಗುವಿನಂತೆ ಕಲಿತಕ್ಕಂಥ ಸ್ಥಿತಿ. ಏನ್ ಹೇಳಿದ್ರು ಹ್ಞೂ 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 ಹ್ಞೂ, ಮಕ್ಳು ಏನ್ ಹೇಳ್ತಾರೆ, ಏನ್ ಹೇಳ್ಕೊಟ್ರು ಹ್ಞೂ ಅಂತ ಏನ್ ಗೊತ್ತಿರ್ತ ಅವ್ರಿಗೆ. ಹಾಗೆ ದೇಹ ಏನಾಗುತ್ತೆ, ಮಗುವಿನಂತೆ ಆಗಿರುತ್ತೆ. ಅದಕ್ಕೆ ಯಾವ ಆಹಾರ ಕೊಟ್ಟರು ತಗೊಂಡು ತಗೊಂಡು ತಿನ್ನುತ್ತೆ, ಕೊಡುತ್ತೆ, ಆ ಕೊಟ್ಟಂಥದ್ದನ್ನು ಸೇವನೆ ಮಾಡುತ್ತೆ. ಹಾಗೆ ದೇಹ ಮಗುವಿನಂತೆ ಆಗುತ್ತೆ ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಆಗ ಎನರ್ಜಿಗಳು ಯಾವ್ದು ಪ್ರವೇಶ ಮಾಡುತ್ತೆ, ಏನಾಗುತ್ತೆ, ಇಲ್ಲೇನ್ ಬದಲಾಗುತ್ತೆ, ದೇಹದೊಳಗಿನ ಎನರ್ಜಿಗಳು ಯಾವ್ದು ಕರಗಿ ಹೋಗುತ್ತೆ, ನೆಗೆಟಿವಿಟಿದು. ಧ್ಯಾನ ಹೆಚ್ಚಾದಂತೆ ಹೆಚ್ಚಾದಂತೆ ಎಷ್ಟು ಪವಿತ್ರತೆ ನಿರ್ಮಾಣ ಆಗುತ್ತೆ, ಯಾವ ದೈವಶಕ್ತಿಗಳು ಜಾಗೃತ ಆಗ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನಾನು ಯಾವ ಮಂತ್ರ ಹೇಳ್ತಾ ಇದ್ದೀನಿ, ಯಾವ ಜಪ ಮಾಡ್ತಾ ಇದ್ದೀನಿ, ಯಾವ ಧ್ಯಾನ ಮಾಡ್ತಾ ಇದ್ದೀನಿ, ಯಾವ ಮುದ್ರೆ ಮಾಡ್ತಾ ಇದ್ದೀನಿ, ಯಾವ ಯೋಗ ಮಾಡ್ತಾ ಇದ್ದೀನಿ, ಯಾವ ಆಚರಣೆ ಮಾಡ್ತಾ ಇದ್ದೀನಿ. ಪತಂಜಲಿಯವರ ಅಷ್ಟಾಂಗ ಯೋಗದಲ್ಲಿನ ಯಮ ನಿಯಮಗಳನ್ನ ಸಂಬಂಧಪಟ್ಟಂತೆ ನಾನು ಎಷ್ಟು ಮಟ್ಟಿಗೆ ಪಾಲನೆ ಮಾಡ್ತೀನಿ, ಎಲ್ಲ ಕೂಡ ಮುಖ್ಯ ಆಗುತ್ತೆ. ಇಲ್ಲಿ ಅದಕ್ಕೆ ಹೇಳುದು, ಅರೆ ಸ್ಥಿತಿಯಲ್ಲಿ ಹಾನಿಕಾರಕ, ಅಲ್ಪಜ್ಞಾನಿ ಮಹಾಗರ್ವಿ, ಅಲ್ಪವಿದ್ಯೆ ಮನುಷ್ಯನನ್ನ ಹಾಳು ಮಾಡುತ್ತೆ. ನಾ ಗರ್ಕ ನಾ ಗಾಟ್ಕ ಆರ್ಯಪಾರ್ ಯಾವ ಕಡೆನೂ ಇಲ್ಲ, ಮಧ್ಯದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಕಾರಣದಿಂದ ಅರೆಜ್ಞಾನಿ ಇರ್ತಕ್ಕಂಥವರಲ್ಲಿ ಪ್ರಶ್ನೆ ಇರುತ್ತೆ, ದ್ವಂದ್ವ ಇರುತ್ತೆ, ಅವರಲ್ಲಿ ಅಸಮಂಜಸ ಸ್ಥಿತಿ ಇರುತ್ತೆ. ಶಾರೀರಿಕ ಕ್ಷಮತೆ, ಮಾನಸಿಕ ಕ್ಷಮತೆ, ಜೀವನದ ಕ್ಷಮತೆಯಲ್ಲಿ ಸರಿಯಾದಂಥ ನಿರ್ಧಾರಗಳನ್ನ ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳಿಕ್ಕಾಗೋದಿಲ್ಲ, ವಿಷಯಗಳೇ ಗೊತ್ತಿರೋದು. ಹೀಗಾಗುತ್ತೆ. ಯಾರು ಕ್ರಮಬದ್ಧ ಇರ್ತಾರೆ ಅವರು ನಿಶ್ಚಯವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ.
ಹೀಗೆ ಜ್ಞಾನದ ಸ್ಥಿತಿಯನ್ನ ಮತ್ತು ಅರೆ ಜ್ಞಾನದ ಸ್ಥಿತಿಯ ಸಾಧಕರ ಬಗ್ಗೆ ನಾವು ತಿಳ್ಕೋಬಹುದು ಅಂತ ಹೇಳ್ತಾ ಇನ್ನೂ ಸಾಕಷ್ಟು ವಿಷಯಗಳಿದೆ, ಈಗ ಸಂಕ್ಷಿಪ್ತವಾಗಿ ತಿಳಿಸಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ದೇಹವನ್ನು ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಜೊತೆಗೆ ಮನೆಗೆ ಸಂಬಂಧಪಟ್ಟಂತೆ ಶಾಪ, ಜಾತಕಕ್ಕೆ ಸಂಬಂಧಪಟ್ಟಂತೆ ಶಾಪ, ಕರ್ಮಗಳ ಫಲ, ಲೆಕ್ಕಾಚಾರ ಇತ್ಯಾದಿ ಎಲ್ಲ ಆಗ್ತಾ ಇರುತ್ತೆ. ಅದನ್ನು ಕೂಡ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸಿ, ಅಂಗ ಸಾಮುದ್ರಿಕ ಪರಿಶೀಲನೆ ಮಾಡಿಸಿ, ವಾಸ್ತುಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಸಿ, ಸಮಸ್ಯೆಗಳಿದ್ರೆ ಗೋಚರ ಆದ್ರೆ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿದು ಪರಿಹಾರ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಅಂತ ಬರೆದು ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತವೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಬೇರೆ ಬೇರೆ ವಿಷಯಗಳು ಬೇರೆ ಬೇರೆ ರೀತಿಯಾದ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ವಿಷಯಗಳು ಯಾರಿಗೆ ಲಭ್ಯವಾಗಬೇಕು ಅಂತ ಬಯಸ್ತೀರಾ, ನನ್ನಂತೆ ಉದ್ಧಾರ ಆಗಲಿ, ಒಳ್ಳೆ ಜ್ಞಾನವನ್ನು ತಿಳಿಲಿ ಅಂತ ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಶಾರೀರಿಕ ಶ್ರಮ ಮಾಡದೇ ಇದ್ರೂ ಕೂಡ ಬೌದ್ಧಿಕ ಶ್ರಮವನ್ನು ಮಾಡ್ಬೋದು. ಅನ್ಯರಿಗೆ ವಿಡಿಯೋಗಳನ್ನ ಶೇರ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks so much.